DD super ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಲ್ತಾನ್ಪುರ್ ಹಾಲು ಉತ್ಪಾದಕರ ಸಹಕಾರಿ ಸಂಘ ನಿಯಮಿತ ಸುಲ್ತಾನ್ಪುರ್ ಕೆಎಂಎಫ್ ಡೈರಿ ಆವರಣದಲ್ಲಿ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ರಾಯಬಾಗ್, ಪಶು ಚಿಕಿತ್ಸಾಲಯ ಹಂದಿಗುಂದ್ ಇವರ ಸಹಭಾಗಿತ್ವದೊಂದಿಗೆ ಇಂದು ದಿನಾಂಕ 28/2/2025ರಂದು ಡಾಕ್ಟರ್ MB Patil, ಸಹಾಯಕ ನಿರ್ದೇಶಕರು ವಾಸ್ತವಿಕ ಭಾಷಣ ನಡೆಸಿದರು. ಈ ವೇಳೆಯಲ್ಲಿ ಆರೋಗ್ಯವಂತ ಕರುಗಳ ಪ್ರದರ್ಶನ ಹಾಗೂ ಹಸುಗಳ ಹಾಲು ಕರೆಯುವ ಸ್ಪರ್ಧೆ ಮತ್ತು ಬರಡು ದನಗಳ ಚಿಕಿತ್ಸಾ ಶಿಬಿರವನ್ನು ಪಶುಪಾಲನೆ ಮತ್ತು ಕೆಎಂಎಫ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಶುವೈದ್ಯಾಧಿಕಾರಿಗಳು ಹಾಗೂ ಗ್ರಾಮದ ಪ್ರಗತಿಪರ ರೈತರಾದ ಗುರುಪಾ ಚೌಗಲ, ಅಶೋಕ್ ಚೌಗಲ ಒಳಗೊಂಡಂತೆ ಗ್ರಾಮದ ಇನ್ನೂ ಅನೇಕ ರೈತರಿಗೆ ಜಾನುವಾರುಗಳ ಆರೈಕೆ, ಪಶುಪಾಲಕರ ಆದಾಯ, ಜಾನುವಾರು ಸಾಕಾಣಿಕೆ, ಜಾನುವಾರದ ರೋಗಗಳಿಗೆ ಬಗ್ಗೆ ಅವುಗಳಿಗೆ ಲಸಿಕೆ ಕೊಡುವ ಮಾಹಿತಿ, ಇನ್ನೂ ಅನೇಕ ಸಲಹೆ ತರಬೇತಿಯನ್ನು ಪಡೆದರು. ಇವೆಲ್ಲ ಕಾರ್ಯಕ್ರಮಗಳು ಡಾಕ್ಟರ್ VK Joshi, ನಿವೃತ್ತ ಜಂಟಿ ನಿರ್ದೇಶಕರು, ಕರ್ನಾಟಕ ಹಾಲು ಉತ್ಪಾದಕರ ಮತ್ತು ತರಬೇತಿ ಕೇಂದ್ರ ಕಲಬುರಗಿ ಇವರ ಸಮ್ಮುಖದಲ್ಲಿ ಜರುಗಿತು. ಶ್ರೀ SV ನಾಮಿ ಸ್ವಾಗತ ಭಾಷಣ ಮಾಡಿ, ಡಾಕ್ಟರ್ ಮಲ್ಲಿಕಾರ್ಜುನ್ ಕಾನಗೌಡರ್ ವಂದನಾರ್ಪಣೆ ಮಾಡಿ, ಆಯ್ಕೆಯಾದ ಫಲಾನುಭವಿಗಳಿಗೆ ಬಹುಮಾನ ವಿತರಿಸಿ ಕಾರ್ಯಕ್ರಮವನ್ನು ಮುಗಿಸಿದರು. ವರದಿ ಪರಶುರಾಮ್ ಪಡೆಗೋಳ್, DD Super News, Belagavi. ದಯಮಾಡಿ ಈ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಉದ್ದೇಶ ಜನರಲ್ಲಿ ಸರಿಯಾಗಿ ಜಾನುವಾರು ಸಾಕಾಣಿಕೆ ಬದಲ ಅವೇರ್ನೆಸ್ ಕೊಡೋದ್ರಿ. ಈಗಾಗಲೇ ನೀವೆಲ್ಲ ಪ್ರಗತಿಪರ ರೈತರದಿರಿ, ಚೊತ್ತಾಗಿ ಸಾಕಕತ್ತೀರಿ. ಆದ್ರೂ ಕೆಲವು ನ್ಯೂನ್ಯತೆಗಳು ಇರ್ತಾವ, ನಾವು ನೋಡಿರ್ತೀವಿ ಪೇಷಂಟ್ ಒಳಗೆ ಹೋದಾಗ. ಅದು ಅವ್ನು ಸರಿಪಡಿಸಕ್ಕೆ ಹೇಳಕ್ಕೆ ಇಷ್ಟೆಲ್ಲ ಅಧಿಕಾರಿಗಳು ಬಂದಾರ, ಎಲ್ಲ ಸಿಬ್ಬಂದಿ ಬಂದಾರ. ಕೆಲವೊಂದು ರೋಗಗಳು ಬರ್ತಾವೆ, ಕೆಲವೊಂದು ಹೊಸ ಹೊಸ ರೋಗಗಳು ಬರ್ತವೆ. ಯಾವ್ದಂದ್ರ LSD ಅಂತ ಒಂದು ಬಂದೈತ್ರಿ, ಚರ್ಮದ ಗಂಟು ಕಾಯಿಲೆ, ಅವು ಆಕಳು ಬರಾಕತ್ತೈತಿ. ಅದ್ರ ಬದಲು ನಾವು ವ್ಯಾಕ್ಸಿನ್ ಅದು ಮಾಡಿಸ್ತಿರ್ತೀವಿ ರೀ, ಅದ್ರ ಬದಲು ಹೇಳ್ತೀವ. ಮತ್ತು ಬೇರೆ ಬೇರೆ ಇಂಥ ಕಾರ್ಯಕ್ರಮ ಅವು ಮತ್ತು ಈ ಪ್ರದರ್ಶನ ಮಾಡೋ ಉದ್ದೇಶ ಅಂದ್ರೆ ರೈತರಿಗೆ ಮತ್ತೆ ಚೊತ್ತಂಗಿ ಕರ್ಗಳು ಮೇಯಿಸ್ರಿ, ಚಲೋ ಅಂತ ಮೇಯಿಸಿದ ಪ್ರಶಸ್ತಿ ಕೊಡ್ತೀವಿ ನಾವು. ಮತ್ತು ಉತ್ತೇಜನ ಮಾಡಿದಂಗೆಲ್ಲ ರೈತರಿಗೆ. ಇದೊಂದು ನಮ್ಮ ಕಾರ್ಯಕ್ರಮದ ಪಟ್ಟಿ ಐತಿ, ಅಲ್ಲಿ ಕೆಳಗೆ.
ಕಾರಣ ಏನಪ್ಪಾ ಅಂತಾರೆ, ನಮ್ಮ ಮಿಶ್ರತಳಿಯ ಆಕಳುಗಳು. ಅವು ಆಕಳನ್ನ ತರಬೇಕಾದಪ್ಪ ಅಂತಾರೆ, ಇದೇ ನಮ್ಮ ಪಾಟೀಲ್ ಸಾಹೇಬ್ರು ಹೇಳ್ದಂಗೆ ರೈತರ ಮನವೊಲಿಸೋದು, ಅದ್ರ ಬಗ್ಗೆ ತಿಳುವಳಿಕೆ ಹೇಳೋದ್ರ ಬಗ್ಗೆ ಆಗಿರ್ತಕ್ಕಂಥ ಕಮಿಟಿ ಮೆಂಬರ್ ಇರ್ಬೋದು ಅಥವಾ ನಮ್ಮ ಕಾರ್ಯದರ್ಶಿ ನಮ್ಮ ಮಲ್ಲಪ್ಪ ಗುಜನಟ್ ಇರ್ಬೋದು, ಸಾಕಷ್ಟು ತಲೆ ರೈತರು ನೋಡ್ಕೋತಿದ್ರು ಅವರು. ತರುಣ ಆಕಳ ತಂದು ನೋಡೋಣ, ಹೆಂಗಿರ್ತಾವ ಏನಿರ್ತಾವ ಅಂತ. ಬಟ್ ಯಾರೂ ಒಪ್ತಿರ್ಲಿಲ್ಲ. ಬಟ್ ಅದ್ರಾಗ ಕೆಲವರು ಒಂದು ಮೂರ್ನಾಲ್ಕು ಮಂದಿ ಮುಂದೆ ಬಂದ್ರು ಸಾಕು, ಈ ಸುಲ್ತಾನ್ಪುರದಾಗ ಒಂದು ಮೂರು ಮಂದಿ, ಹಂದಿಗುಂದ ಒಂದು ಮೂರು ಮಂದಿ, ಕಪ್ಪಲ್ ಗುದ್ದಿಯವ್ರ ಒಂದು ಮೂರು ಮಂದಿ ಕೂಡಿ ಒಂದು ಲೋಡ್ ಆಕಳ ತೊಗೊಂಬಂದು ತಂದು ಹಚ್ಚಬೇಕಾತಂದ್ರೆ ದೊಡ್ಡ ತ್ರಾಸದಾಯಕ ಕೆಲಸ ಆಗ್ತಿತ್ತು. ಮತ್ತು ಅವು ಬಂದ ನಂತರ ಅವುಗಳ ಸೇವೆಗೂ ಕೂಡ ಅದೇ ರೀತಿಯಾಗಿ ಕರೆದ ತಕ್ಷಣ ನಾವು ಬರ್ಬೇಕು. ಯಾಕಂದ್ರೆ ಹೊಸದಾಗಿ ತಂದಂಥ ಆಕಳ, ಯಾಕಂದ್ರೆ ಅವಾಗ ಭಾಳ ಚೆನ್ನಾಗಿ ನೋಡ್ಕೋತಿದ್ರು ಅವನ್ನ. ಯಾಕಂದ್ರೆ ನಾವು ಹೊಸದಾಗಿ ಮೋಟರ್ ಸೈಕಲ್ ತೊಗೊಂಡಾಗ ನೋಡ್ತಿರ್ತೀವಿ, ನಾವು ಹೋಗ್ತಂದು ಬರ್ತಮ್ಮೆ ಒಂದು ಅರಿವಿ ತೊಗೊಂಡು ಕೈ ಆಡಿಸ್ತಿರ್ತೀವಿ. ಅದೇ ರೀತಿ ಆ ಆಕಳುಗಳು ಬಂದಾಗ ಕೂಡ ಭಾಳ ಚಂದ ನೋಡ್ಕೋತಿದ್ದಾರೆ ನಮ್ಮ ರೈತರು. ಮತ್ತು ಅವಕ್ಕೆ ಏನಾದರೂ ಸ್ವಲ್ಪ ತೊಂದರೆ ಆತಪ್ಪ ಅಂತ ಆಗಿಂದಾಗ ಡಾಕ್ಟ್ರಿಗೆ ಫೋನ್ ಮಾಡೋದು, ನಾವು ಬಂದ ಬಿಡಬೇಕು, ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು, ಈ ರೀತಿಯಾದಂಥ ಒಂದು ವ್ಯವಸ್ಥೆ ಇತ್ತು. ಬಟ್ ಆಗಿನ ಒಂದು ವ್ಯವಸ್ಥೆಗೂ ಈಗಿನ ಒಂದು ವ್ಯವಸ್ಥೆಗೆ ನಾವು ನೋಡಿದಾಗ ಇವತ್ತು ರೈತರು ಅದರಿಂದ ಸಾಕಷ್ಟು ಲಾಭವನ್ನು ಪಡೆದ್ರು. ಆದರೆ ಇವತ್ತು ನಾನು ನೋಡಿದಾಗ ಕೆಲವೊಂದು ಆಕಳುಗಳು ನೋಡಿದ್ರೆ ಅವು ನಿಜವಾಗ್ಲೂ ಕೂಡ ಅತ್ಯಂತ ಉತ್ತಮ ತಳಿ ಆಕಳುಗಳದಾವ. ಆದ್ರೆ ಆ ರೈತ ಅವುಗಳಿಗೆ ಸರಿಯಾಗಿ ಆಹಾರ ಕೊಡ್ತಾ ಇಲ್ಲ. ಒಬ್ಬರೇ ರೈತರು ಮೂರು ಆಕಳ ತೊಗೊಂಬಂದಿದ್ರು, ಮತ್ತೆ ಮೂರು ಆಕಳು ಪ್ಯೂರ್ HF ಅದಾವ. ಆ ಆಕಳುಗಳನ್ನ ಒಟ್ಟ ಅವ್ರು ಮೇಯಿಸಿಲ್ಲ, ಅವು ಗರ್ಭ ಕಟ್ತಾ ಇಲ್ಲ. ಮತ್ತು ಅವುಗಳನ್ನ ನೋಡಿಬಿಟ್ರೆ ಮೈ ತುಂಬ ಕತ್ತಿ ತುಪ್ಪಳು ಬೆಳೆದಾವ. ಇವತ್ತು ನಾವು ಆಕಳ ಮನುಷ್ಯ ಮೇಸು ಮನುಷ್ಯಾಗ ಹೈನುಗಾರ ಅಂತ ಕರಿತೀವಿ. ಅದ ಆಕಳ ಮೇಲೆ ಕತ್ತಿ ತುಪ್ಪಳು ಬೆಳೆದವಪ್ಪ ಅಂತಾರೆ ನಾವು ಏನಂತ ಕರಿಬೇಕು ಅಂದ್ರೆ ನೀವೇ ಹೇಳ್ಬೇಕು. ಯಾಕಂದ್ರೆ ಕತ್ತಿ ತುಪ್ಪಳು ಬೆಳಿಬಾರ್ದು ದನ ಮೈ ಮೇಲೆ. ಕತ್ತಿ ತುಪ್ಪಳು ಬೆಳಿಲಿಕ್ಕೆ ಮೂಲ ಕಾರಣ ಏನಪ್ಪಾ ಅಂತಾರೆ, ಅದಕ್ಕೆ ಅವ ಆಹಾರ ಸರಿಯಾಗಿ ನೀಡ್ತಾ ಇಲ್ಲ, ಮತ್ತೆ ದಿವಸ ಅದ್ರ ಮೈ ತಿಕ್ತಾ ಇಲ್ಲ ಅಂತ ಅರ್ಥ. ಇದೇ ನಮ್ಮ ಬಿಸ್ವ ಸಾಹೇಬ್ರು ಹೇಳ್ದಂಗೆ ಮೈ ತಿಕ್ಲಿಕ್ಕಪ್ಪ ಅಂತಾರ ಆ ದನಕ್ಕೆ ಉಣ್ಣಿ ಗ್ಯಾರಂಟಿ ಆದವ. ಒಂದು ಉಣ್ಣಿ ಆತಪ್ಪ ಅಂತಾರ ಒಂದು ದಿವಸಕ್ಕೆ ಒಂದು ಉಣ್ಣಿ 10 ml ರಕ್ತ ಕುಡಿತದ. ನೀವೇನೇ ಅದಕ್ಕೆ ತಿನ್ನಿಸ್ರಿ, ಅದು ತಿನ್ನಿಸಿದ್ದೆಲ್ಲ ಆ ಉಣ್ಣಿ ತಿಂದು ಅದು ಪೈಲ್ವಾನ್ ಆಗ್ತದೆ ಹೊರತು ನಮ್ಮ ಆಕಳ ಸರಿಯಾಗಿ ಅದಕ್ಕೆ ಬೆಳವಣಿಗೆಗೆ ಅವಕಾಶ ಆಗೋದಿಲ್ಲ. ಆ ಕಾರಣದಿಂದ ನಾವು ಆಕಳಗಳೊಂದು ದೇಖರೇಖೆಯನ್ನ ಇನ್ನಷ್ಟು ನಾವು ಸುಧಾರಣೆ ಮಾಡ್ಕೋಬೇಕಾಗ್ಯದ. ನಾವು ಸುಧಾರಣೆ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲೇನು ಹೇಳ್ತಾ ಇದ್ವಿ ಅವನ್ನ ಯಾವ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತದೆ. ಒಂದು ಆಕಳ ನಾವು ಸಾಕಾಣಿಕೆ ಮಾಡಿದೀವಪ್ಪ ಅಂತಾರೆ ಅದು ಇಳಿದ ತಕ್ಷಣ ಪ್ರತಿ 3 kg ಹಾಲಿಗೆ 1 kg ಪಶು ಆಹಾರ ಹಾಕಂತ ಹೇಳ್ತಿದ್ವಿ. ಮತ್ತು ಲವಣ ಮಿಶ್ರಣವನ್ನ ಸತತವಾಗಿ ನೀವು ಬಳಕೆ ಮಾಡಬೇಕು. ಪ್ರತಿಯೊಂದು ಆಕಳಕ್ಕೂ ಕೂಡ ಮೊದಲ ಮುಂಜಾನೆ 50 ಗ್ರಾಮು, ಸಾಯಂಕಾಲ 50 ಗ್ರಾಮ್ ಹಾಕಂತ ಹೇಳ್ತಾ ಇದ್ವಿ. ಆದ್ರೆ ಇತ್ತೀಚೆಗೆ ಏನಪ್ಪಾ ಅಂತಾರೆ ಕನಿಷ್ಠ ಏನಾದ್ರೂ ಕೂಡ ಒಂದು ಆಕಳಿಗೆ ಬೆಳಗ್ಗೆ 100 ಗ್ರಾಮು, ಸಾಯಂಕಾಲ 100 ಗ್ರಾಮು ನಾವು ಈ ಲವಣ ಮಿಶ್ರಣವನ್ನ ಹಾಕಲೇಬೇಕು. ಇಷ್ಟೆಲ್ಲ ಆದ ನಂತರ ಅವುಗಳ